ಎಲ್ರಿಗೂ ಕೂಡ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ anchor roopalatha. ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಓಕೆ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನಿವತ್ತು ಮಾಡ್ತಾ ಇರುವಂಥ ವಿಡಿಯೋ ಈ ಒಂದು ಸೂರ್ಯ ಚಕ್ಷು ಅಂತ ಕರಿತೀವಿ ಅಥವಾ ಸೂರ್ಯ ಅಂತ ಕೂಡ ಹೇಳ್ಬೋದು, ಭಾಸ್ಕರ ಅಂತ ಕೂಡ ಹೇಳ್ಬೋದು. ಸೂರ್ಯ ತನ್ನ ಪಥವನ್ನ ಬದಲಾಯಿಸಿದ್ದು ಅಂದ್ರೆ ಮಕರ ರಾಶಿಗೆ ಸೂರ್ಯ ಬಂದಿರುವಂಥದ್ದು. ತನ್ನ ಮಗನ ಮನೆಗೆ, ಮಗ ಅಂತ ಹೇಳಿದ್ರೆ ಶನಿದೇವ, ಶನಿದೇವನ ಮನೆಗೆ ಸೂರ್ಯ ಬಂದಿರುವಂಥದ್ದು. ಸೊ ಆ ದಿನ ಸಂಕ್ರಾಂತಿ ಆಗಿರುತ್ತೆ. 6 ತಿಂಗಳ ಕಾಲ ಉತ್ತರಾಯಣ ಕಾಲ ಇರುತ್ತೆ. ಆ ಒಂದು ಉತ್ತರಾಯಣ ಪುಣ್ಯಕಾಲ ಅಂತ ಕೂಡ ನಾವು ಕರಿತೀವಿ. ಅಂತ ಹೇಳಿದ್ರೆ ಅದು ಹೆಸರಲ್ಲೇ ನಾವು ಹೇಳ್ತೀವಿ ಉತ್ತರಾಯಣ ಪುಣ್ಯಕಾಲ ಅಂತ. ಹಾಗಿದ್ರೆ ಈ ಒಂದು ಉತ್ತರಾಯಣ ಪುಣ್ಯಕಾಲ ಅನ್ನುವಂಥದ್ದು ಎಷ್ಟು ದಿನಗಳವರೆಗೆ ಇರುತ್ತೆ ಅಂತ ಹೇಳಿದ್ರೆ 6 ತಿಂಗಳುಗಳ ಕಾಲ ಉತ್ತರಾಯಣ ಪುಣ್ಯಕಾಲ ಇರುತ್ತೆ. ಹಾಗೆ ದಕ್ಷಿಣಾಯನ ಕಾಲ ಕೂಡ ಇದೆ, ಅದು ಉಳಿದ 6 ತಿಂಗಳುಗಳ ಕಾಲ ಇರುವಂಥದ್ದು. ಈ ಉತ್ತರಾಯಣ ಪುಣ್ಯಕಾಲದಲ್ಲಿ ಆ ಕೆಲಸಗಳನ್ನ ಮಾಡ್ಬೋದು ಅಂತ ಇದ್ರೆ, ನೀವೀಗೇನಾದ್ರೂ ಒಳ್ಳೆಯ ಒಂದು ಕಾರ್ಯಗಳನ್ನ ಮಾಡಬೇಕು ಅಂತ ಇದ್ದೀರಿ, ಈ ಟೈಮಿನಲ್ಲಿ ಮಾಡ್ಬೋದಾ ಅಂತ ಇದ್ರೆ ಅದಕ್ಕೂ ಕೂಡ ನಾನು ಹೇಳ್ತೀನಿ ಮಾಡ್ಬೋದಾ ಅಥವಾ ಏನಾಗತ್ತೆ ಅನ್ನುವಂಥದ್ದು. ಹಾಗೆ ಈ ಒಂದು ಉತ್ತರಾಯಣ ಪುಣ್ಯಕಾಲ ಅನ್ನುವಂಥದ್ದು ಬಹಳ ಒಂದು ಮಹತ್ವವನ್ನ ಹೊಂದಿರುವಂಥ ಕಾಲ ಅಂತ ಹೇಳ್ಬೋದು. ಇದರಲ್ಲಿ ವಿಶೇಷವಾಗಿರುವಂಥ ಒಂದು ಕೆಲಸಗಳನ್ನ, ಹೊಸ ಕಾರ್ಯಗಳನ್ನ, ನೂತನವಾಗಿರುವಂತಹ ಕೆಲಸಗಳನ್ನ ಏನಾದ್ರೂ ನೀವು ಆರಂಭ ಮಾಡಬೇಕು ಅಂತ ಇದ್ದಾಗ ಖಂಡಿತವಾಗ್ಲೂ ಕೂಡ ನೀವು ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಉತ್ತರಾಯಣ ಕಾಲದಲ್ಲಿ ನೀವೇನಾದ್ರೂ ಈಗ ಮನೆಯನ್ನ ಖರೀದಿ ಮಾಡಬೇಕು ಅಥವಾ ಸೈಟನ್ನ ಖರೀದಿ ಮಾಡಬೇಕು, ಗೃಹ ಪ್ರವೇಶವನ್ನ ಮಾಡಬೇಕು ಅಥವಾ ನಾಮಕರಣವನ್ನ ಮಾಡಬೇಕು, ಹೊಸದಾಗಿರುವಂಥ ಒಂದು ಮೊಬೈಲನ್ನ ಖರೀದಿ ಮಾಡಬೇಕು, ಹೊಸದಾಗಿರುವಂಥ TV purchase ಮಾಡಬೇಕು, ಫ್ರಿಡ್ಜ್ ಪರ್ಚೇಸ್ ಮಾಡಬೇಕು, ನೂತನವಾಗಿರುವಂಥ ಏನೇ ಒಂದು ಖರೀದಿ ಮಾಡಬೇಕು ಅಥವಾ ಹೊಸ ಕೆಲಸವನ್ನ ನೀವೇನಾದರೂ ಆರಂಭ ಮಾಡಬೇಕು ಅಥವಾ ನೀವು ಕೆಲಸಕ್ಕೆ ಏನಾದರೂ ಜಾಯಿನ್ ಆಗಬೇಕು ಅಂತ ಇದ್ದಾಗ ಕೂಡ ಈ ಸಮಯದಲ್ಲಿ ಏನಾದರೂ ಜಾಯಿನ್ ಆಗೋದಾದರೆ ತುಂಬಾನೇ ಒಳ್ಳೆಯ ಒಂದು ಫಲವನ್ನ ನೀಡುವಂಥ ಸಮಯ ಅಂತಾನೆ ಹೇಳ್ಬೋದು. ಆದ್ರಿಂದ ಈ ಒಂದು ಉತ್ತರಾಯಣ ಪುಣ್ಯಕಾಲದಲ್ಲಿ ನೀವು ಯಾವುದೇ ಒಂದು ಕೆಲಸವನ್ನ ಮಾಡಿದ್ರು ಕೂಡ ಒಳ್ಳೇದಾಗತ್ತೆ ಅನ್ನುವಂಥ ಒಂದು ನಂಬಿಕೆ ಇರುವಂಥದ್ದು. ಅದರಲ್ಲೂ ಕೂಡ 6 ತಿಂಗಳುಗಳ ಕಾಲ ಈ ಒಂದು ಉತ್ತರಾಯಣ ಪುಣ್ಯಕಾಲ ಇದೆ ಅಂತ ನಾನು ಹೇಳಿದೆ ಆವಾಗಲೇ. ಆದರೆ ಈ ಒಂದು 15 ದಿನಗಳ ಕಾಲ ಹೆಚ್ಚಿನ ಒಂದು ಮಹತ್ವವನ್ನ ಪಡೆಯುವಂಥದ್ದು. 15 ದಿನಗಳ ಕಾಲ ಅಂತ ಹೇಳಿದ್ರೆ ಒಂದು ಯುಗಾದಿಯವರೆಗೆ ತುಂಬಾ ವಿಶೇಷವಾಗಿರುವಂತಹ ಫಲವನ್ನ ನೀಡುವಂಥ ಸಮಯ. ಆದ್ರಿಂದ ಈ ಸಮಯದಲ್ಲಿ ನೀವೇನಾದ್ರೂ ಒಳ್ಳೆಯ ಕೆಲಸಗಳನ್ನ ಮಾಡಿದ್ರೆ ಉತ್ತಮವಾದಂಥ ಫಲವನ್ನ ಪಡೆಯೋದಕ್ಕೆ ಸಾಧ್ಯ ಆಗತ್ತೆ.
uttarayana ಕಾಲದಲ್ಲಿ ಯಾರಾದರೂ ತೀರ್ಕೊಂಡ್ರೆ ಅವರಿಗೆ ಮೋಕ್ಷ ಪ್ರಾಪ್ತಿಯಾಗತ್ತೆ ಅನ್ನುವಂಥ ನಂಬಿಕೆ ಕೂಡ ಇದೆ. ಇವಿಷ್ಟು ಇವತ್ತಿನ ವಿಷಯಗಳನ್ನು ನೀವು ತಿಳ್ಕೊಂಡ್ರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ಚಾನೆಲ್ anchor roopalatha ಅನ್ನುವಂಥ ಚಾನೆಲನ್ನು ನೀವು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನಷ್ಟು ನಾನು ಹೊಸ ವಿಚಾರಗಳ ಬಗ್ಗೆ ನಿಮಗೆ ತಿಳಿಸ್ತಾ ಹೋಗ್ತೀನಿ, ಅದರಿಂದ ನೀವು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.